ಬ್ರಾಹ್ಮಣ ಆದ್ರ ಅವ್ನಿಗೆ ಹೊಡೆದಾಡೋ ಸ್ಟ್ರೆಂತ್ ಇರ್ತತ, ಹೊಡೆದಾಡೋ ಶಕ್ತಿ ಇರ್ತತ.
ಸಿಟ್ಟು ಬಂದ್ರೆ ಯಾರಾದ್ರೂ ಹೊಡೆದಾಡ್ತಾರೆ.
ಇಲ್ಲ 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 ಇಲ್ಲ.
ಇಲ್ಲ,
ಓ ಹುಷಾರ್ ಸರ್.
ಹ್ಞೂ,
ಒಂದು ಪೀಸ್ ಇದೆ, ಇದು ಮಡಿಕೆ ಪೀಸ್, ದೊಡ್ಡದಾಗಿರ್ತಕ್ಕಂಥ ಮಡಿಕೆ ಪೀಸ್.
ಹೌದು.
ಇದ್ರ ಒಳಗಡೆ ಹಸಿ ಮಡಿಕೆಗಳು ಮಾಡಿದ್ನೆಲ್ಲದನ್ನ ಇದ್ರ ಒಳಗಡೆ ಇಟ್ಬಿಟ್ಟು ಕೆಳಗಡೆ ಇದಕ್ಕೊಂದು ಎಷ್ಟು ಹೋಲ್ ಇರುತ್ತೆ, ಅದ್ರ ಮೂಲಕ ಬೆಂಕಿ ಕೊಟ್ಟು ಅವುಗಳನ್ನು ಸುಡ್ತಾ ಇದ್ರು.
ಓ
ನಾವು ಈ ಕೆರೆ ನೋಡಿದೀವಲ್ಲ, ಆ ಕೆರೆ ಕೋಡಿ ಬರುತ್ತೆ, ಕೋಡಿ ನೀರು ಬರುತ್ತೆ ಈ ಭಾಗದಲ್ಲಿ. ಆ ಕೋಡಿಗೆ ಅಲ್ಲಲ್ಲಿ ಚೆಕ್ ಡ್ಯಾಮ್ಗಳನ್ನ ನಿಲ್ಸ್ಯಾರೆ. ಒಂದಷ್ಟು ಶಾಸನ ಇರ್ತಕ್ಕಂಥ ಭಾಗಗಳಿಗೆ ನಾವು ಹೋಗೋಣ ಈಗ. ಶಾಸನಗಳು, ವೀರಗಲ್ಲುಗಳು. ಕೆಳಗಡೆ 10 ಅಡಿ ಅಗಲ ಬರುತ್ತಿದ್ದು ವೃತ್ತಾಕಾರದಲ್ಲಿ ಹೀಗೆ.
ಹಾಂ ಹಾಂ, ದುಂಡು.
ಬರ್ತಾ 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 ಕೆಳಭಾಗದಲ್ಲಿ ಒಳಭಾಗ ಐತಲ್ಲ, ಪೂರ್ಣ ಪ್ರಮಾಣದ ಇಟ್ಟಿಗೆಗಳು ಸಿಕ್ಕತ್ತೆ. ಸುಮಾರು 42 ಸೆಂಟಿಮೀಟರ್ ಉದ್ದ ಇದೆ, 7 ಸೆಂಟಿಮೀಟರ್ ದಪ್ಪ ಇದೆ, 27 ಸೆಂಟಿಮೀಟರ್ ಅಗಲ ಇದೆ.
ಇವೆಲ್ಲ ತೋಟ ಗೀಟ ಇದಾವಲ್ಲ, ಏನು ಹಂಗೆ ಜಂಪಲ್ಲಿ ಇಕ್ಕಿ ಹೋಗ್ತತಿ.
ಹಾ, ನೋಡಿ ಎಷ್ಟು ಚೆನ್ನಾಗಿದೆ ಭತ್ತದ ಗದ್ದೆ, ಸಖತ್ತಾಗಿ ಬೆಳೆದಿದೆ ಭತ್ತದ ಗದ್ದೆ.
ಹಾಂ, ಹೌದು ನೋಡಿ. ಹಾಂ, ಹೌದು.
ಗೋವುಗಳು, ದನಗಳು.
ಹ್ಮ್ ಹ್ಮ್.
ಈ ದನಗಳನ್ನ, ಈ ತಾಳಗುಂದದ ದನಗಳನ್ನು ಕದ್ಕೊಂಡು ಹೋಗ್ಲಿಕ್ಕೆ ಒಂದು ವಿರೋಧಿ ಬಣ ಬಂದಿದೆ.
ಇನ್ನೊಂದು ಮಾತು, ಈಗ ಒಬ್ಬ ಬ್ರಾಹ್ಮಣ ಆದ್ರ ಅವ್ನಿಗೆ ಹೊಡೆದಾಡೋ ಸ್ಟ್ರೆಂತ್ ಇರ್ತತ, ಹೊಡೆದಾಡೋ ಶಕ್ತಿ ಇರ್ತತ.
ಹ್ಮ್ ಹ್ಮ್ ಸಿಟ್ಟು ಬಂದ್ರೆ ಯಾರಾದ್ರೂ ಹೊಡೆದಾಡ್ತಾರೆ.
ಇಲ್ಲ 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 ಇಲ್ಲ.
ಇಲ್ಲ, ಹಂಗಿಲ್ಲ.
ಇನ್ನೊಂದು ಮಾತು ಕೇಳಿ, ನೀವು ಓದಿ ಬುದ್ಧಿವಂತರು, ನಾವು ಹಂಗೆ ಹಳ್ಳಿ ತಿಳ್ಕೊಂಡರು.
ಸರಿ, Very good. ಹಾಂ,
ಈಗ ಎಷ್ಟೇ ಸಾಮಾನ್ಯ ಅಂದರು ಅವ ಬ್ರಾಹ್ಮಣ ಅಂದ್ರು ಬೈದ್ರು ಸುಮ್ಮನೆ ಹೋಗ್ತಾನೆ. ಅದೇ ಒಬ್ಬನು ಇದು ಕಾಡು ಜನ ಇದಾನಲ್ಲ, ಅವನಿಗೆ ಸಿಟ್ಟು ಬಂದ್ಬಿಡ್ತೈತಿ.
ಎಲ್ಲ ಸಿಟ್ಟು
ಅವನಿಗೆ ಏನಾರ ಮಾತಾಡು ಸಾಮಾನ್ಯ ಸಿಟ್ಟು ಬಂದ.
ಅದ್ಭುತ ಅದ್ಭುತ ಕೇಳಿದ್ರಿ. ಇದೇ ಪ್ರಶ್ನೆ ಸಾಕಷ್ಟು ಜನ ಪ್ರಶ್ನೆ ಮಾಡ್ತಿರೋದು ಈ ಇತಿಹಾಸಕಾರ ಅಂದ್ರೆ ಇತಿಹಾಸದ ವಿಚಾರಗಳಲ್ಲಿರೋರು.
ಹಾಂ ಹಾಂ
ಅವನು ಈ ಥರದ ರಾಜ್ಯಭಾರ ಮಾಡಲಿಕ್ಕೆ, ಈ ಥರ ಮಚ್ಚು ಖಡ್ಗ ಹಿಡ್ಕೊಳ್ಳಿಕ್ಕೆ ಬ್ರಾಹ್ಮಣ ಆಗಿದ್ರ ಸಾಧ್ಯ ಇಲ್ಲ, ಆ ಥರದ.
ಹಾಂ ಹಾಂ, ಹೌದು ಹೌದು, ಸಾಧ್ಯ ಆಕತ್ತಾ?
ಹಾಗಾದ್ರೆ ನೀವು ಹಿಂದಿನ ಕಾಲದಲ್ಲಿ ಯಾವ್ದೋ ರಾಜವಂಶಸ್ಥರು ಅನ್ಸುತ್ತೆ, ಅದಕ್ಕೆ ಕೈಯಲ್ಲಿ ಕತ್ತಿ ಹಿಡ್ಕೊಂಡಿದ್ದೀರಾ.
ಹೇ, ಹಂಗೇನಿಲ್ಲಮ್ಮ, ವ್ಯವಸಾಯಕ್ಕೆ ಬೇಕಲ್ಲ.
ಹಾಗೆ. ಬಟ್ ಇತಿಹಾಸ ಶಾಸನಗಳು ಆದ್ರೆ ನೀವು ಹೇಳಿದ್ದಕ್ಕೆ ಇನ್ನೂ ಸಾಕ್ಷಿಗಳು ಸಿಗ್ತಾ ಇಲ್ಲ, ಸಿಗಬೇಕು.
ಸಿಗ್ತಾ ಇಲ್ರಿ.
ನೀವು ಒಂದಿಷ್ಟು ಸಂಶೋಧನೆ ಮಾಡೋರು ಬರಬೇಕು, ಆಗ ಸಿಕ್ಕರೆ ಏನಾರು ಹೇಳ್ಬೋದು. ಆದ್ರೆ ಈಗ ಸದ್ಯಕ್ಕಂತೂ ಅದಕ್ಕೆ ಕುರಿತಾಗಿಂದ ಇನ್ನೂ ವಿಮರ್ಶೆಗಳು, ಚರ್ಚೆಗಳು, ಸಂಶೋಧನೆಗಳು ನಡೀತಾ ಇದೆ.
ಹಾಂ ಹಾಂ, ಇನ್ನು
ನಿಮ್ಮದೇ ನೀವು ಹೇಳಿದ್ರಲ್ಲ, ಇದೇ ಸ್ಪಷ್ಟವಾದ ದಾರಿ, ಇದೇ ದಾರಿಲಿ ನಡೀತಾ ಇದೆ.
ಹಾಂ, ಇದು ಇಲ್ಲಿಂದ ಎಷ್ಟು ಐತೆ ಬರ್ರಿ ತೋರಿಸ್ತೇನೆ.
ಹಾಂ, ಅದನ್ನು ತೋರಿಸಿ.
ಏನ್ ತೋರಿಸ್ತೀರಾ?
ಹೌದು ಬರ್ರಿ. ಈಗ ಇವರು ಈ ಹೊಲ್ದಾರ್ರಿ, ಅಲ್ಲಿ ಮಟ್ಟಿದ್ದಂಗಿತ್ತು, ಅವ್ರು JCB ಕೆಲಸ ಮಾಡಿಸಿದ್ರು.
ಹ್ಮ್ ಹ್ಮ್.
ಇಲ್ಲಿ ಒಂದಿಟ್ಟು ಇದು ಕೂಡಿದಂಗೆ ಆಗೈತಿ. ಹಾಂ ಹಾಂ, ನೋಡಿವ್ರಿ.
ಇದನ್ನ ನೋಡಿದ್ರೆ ನೀವು
ಮತ್ತು ಊರಾಗದೇವಿ, ಇಲ್ಲೇ ದನ ಕರ ಮೇಯಿಸ್ತೀವಿ.
ಏನಂತ ಹೇಳಿದ್ರಿ ಅದ್ರ ಬಗ್ಗೆ?
ಅದ್ರ ಬಗ್ಗೆ ಏನು ಇಟ್ಟಿಗೆ ಕಟ್ಟ್ಯಾರ ಅಂತ ಹೇಳ್ತಾರೆ.
ಅದು ಎಂತ ಕಟ್ಟಿದ್ರು ಅಂತ ಏನಾರು ಹೇಳಿದ್ರ?
ಹೆಂಗ್ರಿ ಗೊತ್ತಾಗ್ಬೇಕು ನಮಗೆ?
ಅಲ್ಲ, ಈಗ ನಾನು ಹೇಳ್ತೀನಿ, ಆಮೇಲೆ ನೀವು ಎಲ್ರಿಗೂ ಹೇಳ್ಬೇಕು ಅದನ್ನ, ಆಯ್ತಾ?
ಹಾಂ, ಹೇಳಕ್ ಬಂದಿದ್ರಿ ಏನ್ರಿ?
ಹಾಂ.
ಹಾಂ,
ಸರ್, ಎಲ್ಲಿ ಕರ್ಕೊಂಡು ಹೋಗ್ತಾ ಇದ್ದೀವಿ ಸರ್ ತಾಳಗುಂದದಲ್ಲಿ?
ತಾಳಗುಂದದಲ್ಲಿ ಜನವಸತಿ ಪ್ರದೇಶದ ಕೆಲವು ವಿಚಾರ.
ಅಮ್ಮ ನೋಡ್ರಿ
ಒಂದು ನಿಮಿಷ. ಹಾಂ, ಹೌದು ಹೌದು.
ಎಷ್ಟು ಗಟ್ಟಿ ಐತೆ ನೋಡಿ, ಫುಲ್ ಕೆಂಪು.
ಏನು ಸರ್, ಎಲ್ಲಿ ಕರ್ಕೊಂಡು ಹೋಗ್ತಾ ಇದ್ದೀರಾ?
ಇಲ್ಲಿ ಒಂದು ಈಗ ನೀವು ನೋಡಿದ್ರಲ್ಲ ಮಡಿಕೆ ಚೂರುಗಳು, ಈ ಮಡಿಕೆ ಚೂರುಗಳು, ಮಡಿಕೆಗಳು ಅಂದರೆ ಪಾನ ಪಾತ್ರೆಗಳು ಅಂತ, ಅಥವಾ ನೀರು ಕುಡಿಲಿಕ್ಕೆ ಬಳಸ್ತಾ ಇರ್ತಕ್ಕಂಥ ಮಡಿಕೆಗಳು, ಅಥವಾ ಸಂಗ್ರಹ ದ್ರವ್ಯಗಳನ್ನು ಸಂಗ್ರಹ ಮಾಡ್ಲಿಕ್ಕೆ ಬಳಸ್ತಕ್ಕಂಥ ಪಾತ್ರೆಗಳಿದ್ದಲ್ಲ ಮಣ್ಣಿಂದ, ಅದನ್ನು ತಯಾರು ಮಾಡ್ತಕ್ಕಂಥ ಕುಲುಮೆ ಇದು.
ಹಾಂ, ಇಲ್ಲಿ ನೋಡ್ತಾ ಇದೀವಲ್ಲ.
ಈ ಕುಲುಮೆ ಅದೇ ಕುಲುಮೆ.
ವಾವ್.
ಆ ಕೆರೆಯಾಗೆಲ್ಲ ಈ ಥರದ ಇಟ್ಟಿಗೆ ಅದಾವ್ರಿ.
ಹ್ಞೂ
ಕರ್ಗಿದ್ದಾಗ ಇದಿಲ್ರಿ,
ಹ್ಮ್
ಹ್ಞೂ ಹ್ಞೂ ಈಗ ಸರಿಯಾಗಿ ಕೇಳ್ಕೊಳ್ಳಿ ಹೆಂಗಿತ್ತದು ಅಂತ.
ಕರ್ಗೆ ಅಲ್ಲ. ಮಣ್ಣಾಗ ಇದು ನೀರ್ನಾಗ ಏನು ಮಾಡಿದ್ರು ಕರಗಲ್ಲ.
ಮೇಲ್ಗಡೆ 10 ಅಡಿ ಅಗಲ ಬರುತ್ತಿದ್ದು ವೃತ್ತಾಕಾರದಲ್ಲಿ ಹೀಗೆ.
ಹಾಂ ಹಾಂ, ದುಂಡು.
ಬರ್ತಾ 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 ಕೆಳಭಾಗದಲ್ಲಿ ಒಳಭಾಗ ಐತಲ್ಲ, ಇಲ್ಲಿ ಒಳಭಾಗದಲ್ಲಿ 3 ಅಡಿ ಬರುತ್ತೆ.
ಹ್ಮ್
ಹೀಗೆ ರೌಂಡಾಗಿರೋದು ಇದು, ರೌಂಡಾಗಿ ಶೇಪಲ್ಲಿ ಇರ್ತಕ್ಕಂಥದ್ದು. 2 ಸ್ತರಗಳಲ್ಲಿ ಇಟ್ಟಿಗೆ ಕಟ್ಟಿದ್ದಾರೆ ನೋಡಿ, ಕಾಣುತ್ತಿಲ್ಲ. 1 2 ಎಷ್ಟು ಸ್ಟೆಪ್ ಇದೆ, ಇದು ರೌಂಡ್ ಶೇಪಲ್ಲಿ ಇರೋದು.
ಹ್ಮ್
ಇದ್ರ ಒಳಗಡೆ ಹಸಿ ಮಡಿಕೆಗಳು ಮಾಡಿದ್ನೆಲ್ಲದನ್ನ ಇದ್ರ ಒಳಗಡೆ ಇಟ್ಬಿಟ್ಟು, ಕೆಳಗಡೆ ಇದಕ್ಕೊಂದು ಎಷ್ಟು ಹೋಲ್ ಇರುತ್ತೆ, ಅದ್ರ ಮೂಲಕ ಬೆಂಕಿ ಕೊಟ್ಟು ಅವುಗಳನ್ನು ಸುಡ್ತಾ ಇದ್ರು.
ಹ್ಮ್. ಓ, ಮಡ್ಕೆನ ಬೇಯಿಸೋದು.
ಬೇಯಿಸೋದು ಕುಲುಮೆ ಅಂತ, ಅಂದ್ರೆ ಕುಂಬಾರನ ಕುಲುಮೆ ಅಂತ ಹೇಳ್ತೀವಿ ನಾವು. ಅದಕ್ಕಾಗಿ ಬಳಸಿರ್ತಕ್ಕಂಥ ಒಂದು structure. But it is old, ತುಂಬ ಹಳೇದು. ಅಂದರೆ ಕದಂಬರ ಅವಧಿಗಿಂತ ಹಳೇದು, ಕದಂಬ ಹಿಂದಿನ ಅವಧಿ ಇದು.
ಇದ್ರ ಬಗ್ಗೆನೂ ಸ್ಟಡಿ ಆಗಿದೆ.
ಖಂಡಿತ ಹೌದೌದು.
ಈ ಇಟ್ಕೆ ಎಲ್ಲ ತಗೊಂಡೋಗಿ ಎಷ್ಟು ವರ್ಷಗಳ ಹಿಂದೆಂದು ಅಂತೆಲ್ಲ
ಇವುಗಳನ್ನೆಲ್ಲ ಅಳತೆ ಮಾಡಿದ್ವಿ ನಾವು. ಈಗಲೂ ಯಾರಾದರೂ ಅಳತೆ ಮಾಡ್ಕೋಬೋದು. ಪೂರ್ಣ ಪ್ರಮಾಣದ ಇಟ್ಟಿಗೆಗಳು ಸಿಕ್ಕತ್ತೆ. ಸುಮಾರು 42 ಸೆಂಟಿಮೀಟ್ರ್ ಉದ್ದ ಇದೆ, 7 ಸೆಂಟಿಮೀಟ್ರ್ ದಪ್ಪ ಇದೆ, 27 ಸೆಂಟಿಮೀಟ್ರ್ ಅಗಲ ಇದೆ. ಅದೇ ಅವಧಿಯ ಇಟ್ಟಿಗೆಗಳು. ಇದು ಇಲ್ಲಿವರೆಗೆ ಇತ್ತು, ಬರ್ತಾ ಬರ್ತಾ ಹಾಳಾಗಿದೆ.
ಹಾಂ
ಇಲ್ಲಿ ಇಷ್ಟು ಕವರ್ ಇತ್ತಿದು. ಇದನ್ನ ಏನು ಮಾಡಿ ಪಾಪ ಅವ್ರ ರೈತರಿಗೆ ಗೊತ್ತಿಲ್ಲ.
ಹಾಂ
JCB ತಗೊಂಡು ಇದನ್ನು ಕ್ಲೀನ್ ಮಾಡ್ಕೊಳಕ್ಕಂತ ಹೋದಾಗ ಇಟ್ಟಿಗೆಗಳು ಕಂಡಾಗ ಇಷ್ಟಕ್ಕೆ ನಿಲ್ಲಿಸಿದ್ದಾರೆ.
ಹಾಂ ಹಾಂ.
ಓಕೆ, ಇಷ್ಟಾದ್ರೂ ನಿಲ್ಸಿದಾರಲ್ಲ, ತಗೊಂಡೋಗ್ಲಿಕ್ಕೆ ಸಾಧ್ಯ ಆಗಿದೆ.
ಅಂದರೆ ಅವ್ರಿಗೆ ಪಾಪ ಅರಿವಿದ್ರೆ ಇದು ಮಾಡ್ತಾನೆ ಇರಲ್ಲ, ಅರಿವು ಆಗಿಲ್ಲ.
ಹ್ಮ್.
ಹಾಗಾಗಿ ಇದು ಕಂಡ ತಕ್ಷಣ ನಿಲ್ಲಿಸಿದ್ದಾರೆ ಇದವ್ರಿಗೆ.
ಅವರು ನೋಡಿದಾಗ ರೌಂಡ್ ಇತ್ತನ್.
ಗೊತ್ತಿ ಆ ಶೇಪೆಲ್ಲ ಮುಚ್ಚೋಗಿತ್ತಿದು.
ಓ, ಫುಲ್ ಮಣ್ಣಲ್ಲಿ ಮುಚ್ಚೋಗ್ಬಿಟ್ಟಿತ್ತು.
ಈ ಥರ ಶೇಪೆಲ್ಲ ಅವ್ರು ತೆಗೆದಾಗೆ ಗೊತ್ತಾಗಿರೋದು.
ಓಕೆ, ಅಂದ್ರೆ ಇದನ್ನ ನಾವ್ ಇವಾಗ ಹೇಳ್ಬೋದು ಕದಂಬರ ಕಾಲದಲ್ಲಿ ಪಾತ್ರೆಗಳನ್ನ ತಯಾರು ಮಾಡ್ತಾ ಇದ್ದಂತ ಯಂತ್ರ, ಅವಾಗಿನ ಮಡಿಕೆ ಬೇಯಿಸ್ತಾ ಇದ್ದಿದ್ದು ಈ ರೀತಿಯಾಗಿ ಮಾದರಿಯಾಗಿ ಅಂತ ಹೇಳಿ.
ಹಾಗೆ ಹೌದೌದು ಹೌದೌದು, ಖಂಡಿತ.
ನೋಡಿ ಸರ್, ಇಟ್ಕೆಗಳೆಲ್ಲ ಹೆಂಗಿದೆ ಅಂತ, ಸ್ವಲ್ಪನೂ ಹಾಳಾಗಿಲ್ವಲ್ಲ, ಎಷ್ಟು ಗಟ್ಟಿ ಇಟ್ಕೊಳ್ಳ.
ಕದಂಬರ ಅವಧಿಯಲ್ಲಿ ದೇವಾಲಯಗಳನ್ನು ಬಿಟ್ಟರೆ ಈ ಥರ ಸಾಮಾನ್ಯ ಕೆಲಸಕ್ಕೆ ಬಳಸ್ತಾ ಇರ್ತಕ್ಕಂಥ ಕಟ್ಟಡಗಳು ಎಲ್ಲೂ ಸಿಗಲಿಲ್ಲ.
ಹ್ಮ್.
ಇದೊಂದು ಅಪರೂಪದ ಸ್ಟ್ರಕ್ಚರ್ ಇದುವರೆಗೂ ಅವೈಲೇಬಲ್ ಇರೋದು.
ಇದೊಂದು ಉಳಿಸ್ಕೋಬೇಕು ಊರಿನ ಜನತೆ.
ಖಂಡಿತ ಉಳಿಸ್ಕೋಬೇಕು. ಹೌದೌದು. ಕದಂಬರ ಅವಧಿದ ಬೇರೆ ಅಂದರೆ ದೇವಾಲಯಗಳು ಈ ಥರದ್ದನ್ನು ಬಿಟ್ಟು ಬೇರೆ ಇದಕ್ಕೆ ಉಪಯೋಗಿಸಿರ್ತಕ್ಕಂಥ ಸ್ಟ್ರಕ್ಚರ್ ಸಿಕ್ಕಿದೆ ಅಂತ ಹೇಳಿದ್ರೆ ತಾಳಗುಂದಲ್ಲಿ ಇದೊಂದು ಒಂದು ಮಹತ್ವಪೂರ್ಣವಾದ ಸ್ಟ್ರಕ್ಚರ್.
ಓಕೆ,
ನೀವು ಜಂಬೂರವ್ರಾದರೂ ತಾಳಗುಂದಕ್ಕೆ ಸಂಬಂಧಪಟ್ಟಿರೇನೋ ಅಂತ ನೀವು
ಒಂದು ಫೋಟೋ.
ಯಾಕೆ
ಬರೇ ತಾಳಗುಂದ ತಾಳಗುಂದನ ಆಯ್ಕೆ ಮಾಡ್ತಾ ಇದ್ದೀರಿ.
ಇಲ್ಲ, ಇಡೀ ಕರ್ನಾಟಕನೇ ನಮ್ಮದು.
ಆದರೂ ಇಡೀ ಕರ್ನಾಟಕ ಆದರೂ ನಿಮಗೆ ಫೇಮಸ್ ತಾಳಗುಂದ.
ಅದು ತಾಳಗುಂದ ಯಾಕೆ ಫೇಮಸ್ಸು ಅಂದ್ರೆ ಕದಂಬರು ಕರ್ನಾಟಕ ಅಂದರೆ ಕನ್ನಡ ರಾಮ ಸಾಮ್ರಾಜ್ಯ ಸ್ಥಾಪಿಸಿದ ದೊರೆ ಅಂದ್ರೆ ನಮ್ಮ ದೊರೆ ಇಲ್ಲ, ನಿಮ್ಮ ದೊರೆ ನಮ್ಮ ದೊರೆ, ಹಂಗೆ ಅವನ ಬಗ್ಗೆ ಪ್ರೀತಿ.
ಹ್ಞೂ.
ನಮ್ಮ ನೆಲ.
ಮತ್ತು ಇದು ಬೆಳಗಾವಿಯಾಗ ಇಷ್ಟು ಇತಿಹಾಸ ಇಲ್ರಿ ಅದು.
ಬೆಳಗಾವಿದೇನು ಅಂತ ಆ ನಂತರದ್ದು ಅದು.
ಇದು ಫಸ್ಟು ಇದು ಮುಗಿಬೇಕ್ರಿ.
ಹೌದೌದೌದೌದು ಹೌದೌದೌದು.
ಹಾಂ,
ಹಾಗಾಗಿ ಈ ನೆಲ ಪವಿತ್ರವಾದ ನೆಲ.
ಇದ್ರಿ.
ಯಾವಾಗ ಈ ನೆಲದ ಬಗ್ಗೆ ನಮಗೆ ಪವಿತ್ರತೆ ಗೌರವ ಭಾವ ಬರುತ್ತೋ ಅವಾಗ ಅದನ್ನು ಪ್ರೀತಿಸ್ತೀವಿ, ಅದಕ್ಕೆ ಪದೇ ಪದೇ ಮುಟ್ತೀವಿ, ಅದಕ್ಕೆ ಪದೇ ಪದೇ ಬರ್ತೀವಿ. ಈಗ ನಿಮ್ಮಲ್ಲಿ ಈಗ ಹೊಸ್ದಾಗಿ ಏನೇನೋ ಅನಿಸ್ತಾ ಇದೆ ಈಗ ನಿಮ್ಮೂರ ನೆಲದ ಬಗ್ಗೆನೇ.
ಹೌದು ಹೌದು ರೀ. ಎಂಥ ಭೂಮಿ, ಎಂಥ ಮಣ್ಣು.
ಅನಿಸ್ತಾ ಇದೆ ಅಲ್ವಾ? ಇದು ಪ್ರತಿಯೊಬ್ಬರಿಗೂ ಅನಿಸ್ಬೇಕು ಅನ್ನೋದೇ ನಮ್ಮ ಉದ್ದೇಶ.
ಹಾಂ
ಈ ನನ್ನ ಉದ್ದೇಶ ನಿಮ್ಗೆಲ್ರಿಗೂ ಅನಿಸ್ಲಿ, ತಾಳಗುಂದ ಜನತೆಗೆ ಎಲ್ರಿಗೂ ಅನಿಸ್ಲಿ ಅಂತ, ಇವ್ರ ಉದ್ದೇಶ ಇಡೀ ಕರ್ನಾಟಕದವ್ರಿಗೆ ಅನಿಸ್ಲಿ ಅಂತ.
ಹಾಂ
ಸೊ ಇವರು ಕೂಡ ಅಷ್ಟೇ, ಏನಿಲ್ಲ ಪಾಪ ಅವರು ಇಡೀ ಕರ್ನಾಟಕಕ್ಕೆ ತಾಳಗುಂದನ ಪರಿಚಯ ಮಾಡಿ ಕೊಡಕ್ಕೆ ಬಂದಾರೆ. ಅಂದ್ರೆ ತಾಳಗುಂದ ಎಂಥ ಪವಿತ್ರವಾದ ಭೂಮಿ, ಎಂಥ ಶಕ್ತಿಶಾಲಿ ಭೂಮಿ, ಎಂಥ ಸಂಸ್ಕೃತಿಯನ್ನು ಕನ್ನಡಕ್ಕೆ ಕೊಟ್ಟಿದೆ, ಅದನ್ನ ಎಲ್ಲ ಜನರಿಗೆ ತಿಳಿಸ್ಬೇಕು ಅಂತೇಳಿ ಅವ್ರು ಪಾಪ ಹುಡ್ಕೊಂಡು ಅಲ್ಲಿ ಬೆಂಗಳೂರಿಂದ ಬಂದಿದ್ದಾರೆ.
ಹಾಂ ಹಾಂ. ಬೆಂಗಳೂರಿಂದ ಬಂದಾರ್ರಿ.
ಹೌದು ನೋಡಿ, ನಾವು ನಮ್ಮ ಗದ್ದೆ ಕೆಲಸ ಮಾಡ್ತೇವೆ, ಅವರು
ಹೌದು ಹೌದು ಹೌದು.
ನಾಡಿನ ಕೆಲಸ ಮಾಡ್ತಿದಾರೆ. ಗ್ರೇಟ್ ಅಲ್ವಾ?
ಗ್ರೇಟ್ ರೀ.
ಎಸ್.
ಸರ್, ಹಂಗಂದ್ರೆ ಇಲ್ಲಿ ಡಿಗ್ ಮಾಡಿದ್ರೆ ನಮ್ಗೆ ಏನಾದ್ರು ಸಿಗುತ್ತೆ ಅಂತೀರಾ ಒಳಗೆ?
ಇಡೀ ದೇಶಕ್ಕೆ ಹಬ್ಬ. ಏ ಹಾಗೆಲ್ಲ
ಇಲ್ಲ, ಈ ಭಾಗದಲ್ಲಿ ಉತ್ಖನನ ನಡಿಬೇಕು ಅಂತೇಳಿ ನಮ್ಮ ಬೇಡಿಕೆ ಇದೆ. ಆದ್ರೆ ಕೇಂದ್ರ ಪುರಾತತ್ವ ಇಲಾಖೆಯವರು ಈಗೇನಾಗಿದೆ, ಕೇಂದ್ರ ಪುರಾತತ್ವ ಇಲಾಖೆಯಲ್ಲಿ ಮೊದಲೆಲ್ಲ ಇಂಟ್ರೆಸ್ಟ್ ತಗೊಳ್ತಕ್ಕಂಥ ಕನ್ನಡಿಗ ಅಧಿಕಾರಿಗಳಿದ್ರು. ಈಗ ಅಲ್ಲಿ ಕನ್ನಡದ ಅಧಿಕಾರಿಗಳು ಇಲ್ಲ, ಅನ್ಯ ರಾಜ್ಯದ ಅಧಿಕಾರಿಗಳಿದ್ರು, ಅನ್ಯ ಭಾಷೆಯ ಅಧಿಕಾರಿಗಳು. ಅವರಿಗೆಲ್ಲ ಈ ಕನ್ನಡ ಭಾಷೆ, ಕನ್ನಡ ನೆಲ ಇದ್ರ ಕುರಿತಾಗಿರ್ತಕ್ಕಂಥದ್ದು ಅಷ್ಟು ಇಂಟ್ರೆಸ್ಟ್ ಇಲ್ಲ ಅಂತ ಅನಿಸುತ್ತೆ ನನಗೆ.
ಬೇಕಾಗಿಲ್ಲ, ಬೇಕಾಗಿಲ್ಲ.
ಹಾಗಾಗಿ ಅದು ಮುನ್ನೆಲೆಗೆ ಬರ್ತಾ ಇಲ್ಲ. ಮುಂದಿನ ದಿನಗಳಲ್ಲಿ ನೋಡುವ.
ಇಲ್ಲೊಂದು ನೋಡ್ತೀವಿ ನೋಡಿ ಮಡಿಕೆ ಚೂರು
ಹೌದೌದು.
ಹಾಂ ಹಾಂ
ನೀವು ಹೇಳ್ದಂಗೆ. ಓ ಸರ್, ಇದೇ ಭೂಮಿನ ಇವ್ರು ಹೇಳಿದ್ದು ಇಲ್ಲಿ ಫಸಲು ಅಷ್ಟು ಚೆನ್ನಾಗಿ ಬರುತ್ತೆ ಅಂತ.
ಹಾಂ ಹೇಳ್ಬಾರ್ದಮ್ಮ, ಇವೆಲ್ಲ ತೋಟ ಗೀಟ ಇದಾವಲ್ಲ, ಏನು ಹಂಗೆ ಜಂಪಲ್ಲಿ ಇಕ್ಕಿ ಹೋಗ್ತದೆ.
ಹಾಂ ನೋಡಿ ಎಷ್ಟು ಚೆನ್ನಾಗಿದೆ ಭತ್ತದ ಗದ್ದೆ, ಸಖತ್ತಾಗಿ ಬೆಳೆದಿದೆ ಭತ್ತದ ಗದ್ದೆ.
ಹಾಂ ಹೌದು ನೋಡಿ. ಹಾಂ ಹೌದಮ್ಮ.
ನೀವೇನು ಹಾಕಿದ್ದೀರಾ? ಟೊಮೆಟೊನ?
ನಾವು ಟೊಮೊಟೊ ಹಾಕಿದ್ವಿ.
ತುಂಬ ಚೆನ್ನಾಗಿ ಬಂದಿದೆ.
ಹಾಂ, ಭಾರಿ ಸಾಕಷ್ಟು ಬಂದ್ಬಿಟ್ಟತ್ತಮ್ಮ.
ನೀರಾವರಿ ವ್ಯವಸ್ಥೆ ಎಲ್ಲ ಚೆನ್ನಾಗಿದೆ.
ಹಾಂ, ನೀರಿನ ಅನುಕೂಲ ಐತ್ರಿ, ಬೋರ್ ಐತಿ, ಒಳ್ಳೆ ನೀರು ಐತ್ರಿ.
ಏನು ಮಾಡ್ತಿದ್ದೀರಾ ಸರ್?
ಅಲ್ಲಲ್ಲ,
ತಗೊಳ್ರಿ ಕಂದಿನ.
ಎಸ್,
ಸೈಡ್ ಬರ್ರಿ ನಂದಿನಿ.
ಇಡೀರಿ.
ಹ್ಞೂ
ಇದೊಂದು ಪೀಸ್ ಇದೆ, ಇದು ಮಡಿಕೆ ಪೀಸ್, ದೊಡ್ಡದಾಗಿರ್ತಕ್ಕಂಥ ಮಡಿಕೆ ಪೀಸ್.
ಹೌದು
ಹಾಂ ಹೌದು. ಹಾಗಾದ್ರೆ ಇಲ್ಲಿ ಪ್ರತಿಯೊಂದು ಭೂಮಿಲಿ ಗೋಡಲ್ಲಿ ಎಲ್ಲ ಕಡೆ ಇದೆ ಸರ್.
ಎಲ್ಲ ಕಡೆ ಸಾಕಷ್ಟು
ಮಣ್ಣಲ್ಲೆಲ್ಲ ಮಿಕ್ಸ್ ಆಗ್ಬಿಟ್ಟಿದೆ.
ಹೌದು.
ಓಕೆ ಬನ್ನಿ ಹೋಗೋಣ.
ಫಸಲು ಬೆಳೆಯಕ್ಕಂತೂ ಹೈಯೆಸ್ಟ್ ಭೂಮಿ ರೀ ಅದು.
ಒಳ್ಳೆ ಭೂಮಿ ಸಿಕ್ಕಿದೆಯಲ್ಲ ನಿಮಗೆ.
ಹಾಂ, ಒಳ್ಳೆ ಭೂಮಿ.
ರಾಸಾಯನಿಕ ಗೊಬ್ಬರ ಹಾಕ್ದಂಗೆ ಉಳಿಸ್ಕೊಳ್ಳೋದು ನಿಮ್ಮ ಮೇಲೆ ಬಿಟ್ಟಿದ್ದು.
ಎಲ್ಲ ಮಡಿಕೆ ಚೂರುಗಳು ಸಾಕಷ್ಟಿದೆ.
ಹಾಂ ಹಾಂ.
ಓ, ಎಲ್ಲ ಕಡೆ ಮಡಿಕೆ ಚೂರು, ಕದಂಬರ ಕಾಲದ ಪಾತ್ರೆಗಳು.
ಎಸ್, ಎಲ್ಲ ಕಡೆ ಇದೆ, ಸಾಕಷ್ಟು ಇದು ಸಿಕ್ಕುತ್ತೆ.
ತಗೊಳ್ರಿ.
ಇಲ್ಲಿದೆ ನೋಡಿ.
ಹಾಂ ಅಮ್ಮ, ಇಲ್ಲೇ ಐತೆ ನೋಡ್ರಿ.
ಇಲ್ಲೆಲ್ಲ ಇದೆ ನೋಡಿ, ನಿಮಗೆ ಯಾವಾಗಲೇ
ಹಾಂ,
ಓ,
ದೊರೆತಿದ್ದು ಶೇಪ್ಸ್.
ಅಬ್ಬಬ್ಬಬ್ಬಬ್ಬ.
ಈ ಥರದ್ದು ನನ್ನ ತಲೆ ಪೂರ್ಣ ಪ್ರಮಾಣದಲ್ಲಿ ಇದ್ದಿದ್ದಿದೆ, ಹಾಳಾಗದೇ ಇರೋದು.
ಓ ಹೌದಾ?
ಇಲ್ಲೇ ಸಿಕ್ಕಿದ್ದಿದೆ. ಹೌದೌದು, ಅಲ್ಲೊಂದಿದೆ ನೋಡಿ.
ಇಲ್ಲಿ ನೋಡಿ. ಹಿಂಗೆ ಅಂದಿದ್ರೆ ಒಂದು ಚೀಲ ತಗೋ ಬರ್ತಾ ಇದ್ದೆ ನಾನು.
ತುಂಬ್ಕೊಂಡೋಗಿ ಏನ್ ಮಾರ್ತಿದ್ದ?
ಇಲ್ಲ, ನಮ್ಮ ಡಿಜಿಟಲ್ ಮಾಧ್ಯಮದ ವೀಕ್ಷಕರಿಗೆಲ್ಲ ಕೊಡ್ತಾ ಇದ್ದೆ, ನೆನಪಿಗೆ ಉಳಿಸ್ಕೊಳ್ಳಿ ಅಂತ. ಇದೆಷ್ಟು ಕೊಟ್ರು ಸಿಗಲ್ವಲ್ಲ ಸರ್.
ಹೌದೌದು.
ಏನು ತೋಪು ತೂಬು ಅಂತ ಹೇಳ್ತಾರಲ್ಲ ಸರ್, ಏನದು?
ತೂಬು ಅಂತ ಹೇಳಿದ್ರೆ ಕೆರೆಯ ನೀರನ್ನು,
ಕೆರೆ ನೀರು ಹೋಗೋದು.
ಅಲ್ಲಿ ನೋಡ್ತಾ ಇದ್ದೇವಲ್ಲ ಅದ.
ಇದು ಕೋಡಿ, ಇದು ಕೆರೆಯ ಕೋಡಿ. ಇದು ಹೇಗನ್ನಿಸ್ತಾ ಇದೆ ನಿಮಗೆ ತಾಳಗುಂದದ ಒಂದಷ್ಟು ಪ್ರಾರಂಭದ ಪರಿಚಯ ಆಗಿದ್ದು?
ನಮಗೆ ಈ ಪುಣ್ಯಭೂಮಿ ಬಂದಿದ್ದೇ ಒಂದು ಫಸ್ಟು ಅದೃಷ್ಟ. ಅದರಲ್ಲೂ ಕೂಡ ಈ ರೀತಿಯಾದಂಥ ಸಾಕ್ಷ್ಯಾಧಾರಗಳು ಸಿಕ್ಕಿರೋದು ಮತ್ತಷ್ಟು ಖುಷಿ. ಯಾರಿಗುಂಟು ಯಾರಿಗಿಲ್ಲ ಈ ಸೌಭಾಗ್ಯ, ಎಲ್ರಿಗೂ ಬರೋಕ್ಕಾಗಲ್ಲ ಅಂತಲೇ ನಮ್ಮ ಡಿಜಿಟಲ್ ಮಾಧ್ಯಮದ ಮುಖಾಂತರ ನಮ್ಮ ವೀಕ್ಷಕರಿಗೆ ತಾಳಗುಂದದ ಪರಿಚಯ ಮಾಡಿಕೊಡ್ತಾ ಇರೋದು.
ನೀವು ಇಲ್ಲಿಗೆ ಬಂದು ಒಳ್ಳೆ, ನಮಗಂತೂ ತುಂಬ ಸಂತೋಷ ಆಗಿದೆ. ಯಾಕಂತ ಹೇಳಿದ್ರೆ ನಿಮ್ಮ ಮೂಲಕನಾದರೂ ಒಂದಷ್ಟು ಕರ್ನಾಟಕದ ಜನತೆಗೆ ಇಲ್ಲಿ ವಿಚಾರಗಳು ಮನ ಮುಟ್ಬೋದನೋ ಅಂತೇಳಿ ಖುಷಿ. ನಮ್ಮ ಉದ್ದೇಶ ಇಷ್ಟೇ, ಇಲ್ಲಿ ವಿಚಾರಗಳು ಸಾಕಷ್ಟು ಕನ್ನಡಿಗರಿಗೆ ತಲುಪಬೇಕು. ಯಾಕಂದರೆ ಕನ್ನಡದ ಮೂಲ ಅಂಶಗಳಿರೋದ್ರಲ್ಲ, ಹಾಗಾಗಿ ಎಲ್ರಿಗೂ ರೀಚ್ ಆಗಲಿ ಅಂತಕ್ಕಂಥದ್ದು. ನಿಮಗೆ ಮೊದಲನೇದಾಗಿ ಅಭಿನಂದನೆಗಳು ಈ ನೆಲಕ್ಕೆ ಬಂದಿದ್ದಕ್ಕೆ, ಮತ್ತು ಧನ್ಯವಾದಗಳು ಕೂಡ.
Thank you sir. ಮತ್ತೊಂದು ಕಾಡಿಗೆ ಕರ್ಕೊಂಡು ಹೋಗ್ತಾ ಇದ್ದೀರಲ್ಲ ಸರ್,
ಒಂದಷ್ಟು ಶಾಸನ ಇರ್ತಕ್ಕಂಥ ಭಾಗಗಳಿಗೆ ನಾವು ಹೋಗೋಣ ಈಗ. ಶಾಸನಗಳು, ವೀರಗಲ್ಲುಗಳು.
ಇರಿ ನಮ್ಮ ಕ್ಯಾಮ್ರಾಮನ್ ಬರಲಿ ಸರ್. ಇದೇನು ತೂಬಾ?
ಇಲ್ಲ, ನಾವು ಈ ಕೆರೆ ನೋಡಿದೀವಲ್ಲ, ಆ ಕೆರೆ ಕೋಡಿ ಬರುತ್ತೆ, ಕೋಡಿ ನೀರು ಬರುತ್ತೆ ಈ ಭಾಗದಲ್ಲಿ. ಆ ಕೋಡಿಗೆ ಅಲ್ಲಲ್ಲಿ ಚೆಕ್ ಡ್ಯಾಮ್ಗಳನ್ನ ನಿಲ್ಸ್ಯಾರೆ, ನೀರು ನಿಂತು ನಿಂತು ಹೋಗ್ಬಿಟ್ಟು ಅಂತರ್ಜಲ ಹೆಚ್ಚಾಗಲಿ ಅಂತೇಳಿ.
ಹಾಗಾದರೆ ಕದಂಬರ ಕಾಲದಲ್ಲಿ ಯಾವ ರೀತಿ ಇತ್ತು ಸರ್ ನೀರಾವರಿ ಯೋಜನೆ ಎಲ್ಲ?
ನೀರಾವರಿ ಯೋಜನೆ ಕದಂಬರ ಕಾಲದಲ್ಲಿ ಸಾಕಷ್ಟಿತ್ತು. ಅದಕ್ಕೆ ಉದಾಹರಣೆ ಅಂತ ಹೇಳಿದ್ರೆ ಇಲ್ಲೇ ಇರ್ತಕ್ಕಂಥ ಒಂದು ಕೆರೆ. ನಿಮಿಷ ನಿಧಾನ. ಜಮೀನುಗಳಿಗೆಲ್ಲ ನೀರನ್ನು ಉಣಿಸ್ತಾ ಇದ್ಲಿಕ್ಕೆ ಕೆರೆಗಳನ್ನು ನಿರ್ಮಿಸ್ತಾ ಇದ್ರು, ಮತ್ತು ದೇವಾಲಯಗಳಿಗೆ ನಿರ್ವಹಣೆಗೂ ಕೆರೆಗಳನ್ನು ನಿರ್ಮಿಸ್ತಾ ಇದ್ರು. ನಾವು ಇಲ್ಲೊಂದು ವೀರಗಲ್ಲಿದೆ, ಇದನ್ನ ನೋಡ್ಕೊಂಡು ಬರೋಣ.
ನೀರ್ಗಲ್ಲು ಇಲ್ಲಿ ಸಿಗ್ತಾ?
ವೀರಗಲ್ಲುಗಳು ಇದೆ, ಶಾಸನಗಳಿದೆ.
ಏನಿದು ಸರ್, ಯಾರ ಕಾಲಘಟ್ಟದ್ದು ವೀರಗಲ್ಲು?
ಇದು ರಾಷ್ಟ್ರಕೂಟರ ಅವಧಿ. ಇದು
ಹೆಂಗ್ ಹೇಳ್ತೀರಾ ರಾಷ್ಟ್ರಕೂಟರ ಅವಧಿದೆ?
ರಾಷ್ಟ್ರಕೂಟರ ನಂತರದ ಅಥವಾ ರಾಷ್ಟ್ರಕೂಟ ಮತ್ತು ಕಲ್ಯಾಣ ಚಾಲುಕ್ಯರ ಮಧ್ಯದ ಅವಧಿ ಅಂತ ಹೇಳ್ಬೋದು. ಹೇಗೆ ಹೇಳ್ಬೋದು ಅಂತ ಹೇಳಿದ್ರೆ, ಇಲ್ಲೊಂದಿಷ್ಟು ಲಿಪಿ ಕಾಣಿಸುತ್ತೆ ನಿಮಗೆ. ಲಿಪಿ ಇದೆ, ಅಂದರೆ 11ನೇ ಶತಮಾನದ ಬರ್ಬೋದು ಇದು ಶಾಸನ. ಲಿಪಿ ಎಲ್ಲ ತ್ರುಟಿತ ಆಗಿದೆ, ಬಟ್ ಇದು ರೀಡ್ ಆಗಿದೆ, ಓದಿದ್ದಾರೆ. ಇದನ್ನ ನೋಡ್ಬೋದು. ಇಲ್ಲಿ ಯಾವುದೋ ಒಂದು ಇಲ್ಲಿ ಕಾಣುತ್ತಲ್ಲ, ಇವು ಗೋವುಗಳು, ದನಗಳು. ಈ ದನಗಳನ್ನು, ಈ ತಾಳಗುಂದದ ದನಗಳನ್ನು ಕದ್ಕೊಂಡು ಹೋಗ್ಲಿಕ್ಕೆ ಒಂದು ವಿರೋಧಿ ಬಣ ಬಂದಿದೆ. ಅದ್ರ ವಿರುದ್ಧ ಅವ್ರನ್ನ ಬಿಡಿಸ್ಕೊಳ್ಳಿಕ್ಕೆ ಹೋರಾಟ. ಇದನ್ನು ತುರುಗಳ ಕದನ ಅಂತ ಕರಿತೀವಿ.
ಅವಾಗ ಹಸುಗಳನ್ನ ಅಷ್ಟು ಕದೀತಾ ಇದ್ರ?
ಆವಾಗ ಸಂಪತ್ತೇ ಹಸು. ಈಗ ಈ ಊರಲ್ಲಿ ದನಗಳು ಜಾಸ್ತಿ ಇದಾವೆ ಅಂತಂದ್ರೆ ಅದು ಈ ಊರಿನ ಸಂಪತ್ತು. ಅದನ್ನು ಅಪಹರಿಸ್ಕೊಂಡು ತಗೊಂಡು ಹೋಗ್ತಾನೆ ಅಂದ್ರೆ ಅವನು ಇನ್ನೂ ಪ್ರತಿಷ್ಠಿತ ವ್ಯಕ್ತಿ. ಹಾಗಾಗಿ ಅದು ಪ್ರತಿಷ್ಠೆಯ ಒಂದು ಪ್ರತೀಕ, ದನಗಳನ್ನು ಕದಿಯೋದು. ಸೊ ಆವಾಗ ಯುದ್ಧ ಮಾಡಿ ಇವ್ರೇನಾದರೂ ಅವ್ರನ್ನ ದನಗಳನ್ನ ಬಿಟ್ಕೊಡ್ಲಿಲ್ಲ ಅಂದರೆ ಈ ಊರಿನವರು ವೀರರು ಅಂತ. ಅಂಥ ಸಂದರ್ಭದಲ್ಲಿ ಒಬ್ಬ ಮಡಿದು ಬಿಟ್ಟಿಯಾನ ಈ ಊರಿನವನು, ವೀರ ಅವನು. ಆ ವೀರನನ್ನು ಸ್ವರ್ಗಕ್ಕೆ ಕರ್ಕೊಂಡು ಹೋಗ್ತಿದ್ದಾರೆ ಇಬ್ಬರು ಗಂಧರ್ವರ ಕನ್ಯರು. ಇದು ಸ್ವರ್ಗ ಅದಿದೆಯಲ್ಲ, ಅದು ಒಂದು ಹಸು ಮತ್ತು ಕರು. ಇದು ಆ ವೀರನಿಗೆ ಭೂಮಿಯನ್ನು ದಾನ ಕೊಟ್ಟಿರೋದನ್ನು ಸೂಚಿಸುತ್ತೆ.
ಹಾಗಾದ್ರೆ ನಮ್ಮ ರಾಜರ ಕಾಲದಲ್ಲಿ ಶಾಸನಗಳನ್ನ ಈ ರೀತಿಯ ಕೆತ್ತನೆ ಮಾಡೋದಕ್ಕೆ, ಮೂರ್ತಿಗಳ ಕೆತ್ತನೆ ಮಾಡೋದಕ್ಕೆ ಎಷ್ಟು ಜನ ನೇಮಿಸ್ಕೊಂಡಿದ್ರು?
ಹೌದೌದು, ಅಲ್ಲಿ ಆವಾಗ ಈ ಶಾಸನ ಬರಲಿಕ್ಕೆ ಬೇರೆ ಇರ್ತಿದ್ರು, ಈ ಶಿಲ್ಪವನ್ನು ಕೆತ್ತಲಿಕ್ಕೆ ಬೇರೆ ಇರ್ತಿದ್ರು.
ಒಂದಿನದ ಕೆಲಸಗಳಲ್ಲ ಇದೆಲ್ಲ.
ಶಾಸನ ಕವಿಗಳು ಅಂತ ಬೇರೆ ಹೇಳ್ತೀವಿ, ಶಿಲ್ಪಿಗಳು ಅಂತ ಬೇರೆನೇ ಹೇಳ್ತೀವಿ. ಇದು ನಮ್ಮ ಅಶೋಕನ ಕಾಲದಿಂದನೂ ಇದು ರೂಢಿಯಲ್ಲಿರ್ತಕ್ಕಂಥದ್ದೇ.
ಫಸ್ಟು ಅಶೋಕನ ಕಾಲದಿಂದಲೇ ಬಂದಿದ್ದು ಶಾಸನ.
ಶಿಲೆಗಳ ಮೇಲೆ ಶಾಸನ ಆಗ್ತಕ್ಕಂಥದ್ದು ಅಶೋಕನ ಕಾಲದಿಂದನೇ ಬಂದದ್ದು. ಆ ನಂತರ ಚಿತ್ರಗಳು ಅದೆಲ್ಲ ಆಗುತ್ತೆ, ನಾವು ಸನ್ನತಿಯಲ್ಲೆಲ್ಲ ನೋಡ್ಬೋದು. ಮುಂದೆ ಬರ್ತಾ ಬರ್ತಾ ಒಬ್ಬ ವೀರನಿಗೂ ಮಾಡ್ತಕ್ಕಂಥದ್ದು ನಮಗೆ ಕದಂಬರ ಅವಧಿ, ಅನಂತರ ಬಾದಾಮಿ ಚಾಲುಕ್ಯರ ಅವಧಿಯಿಂದ ಜಾಸ್ತಿ ಪ್ರಮಾಣದಲ್ಲಿ ನೋಡ್ತಾರೆ. ರಾಷ್ಟ್ರಕೂಟರ ಅವಧಿಯಲ್ಲಿ ಇನ್ನೂ ಜಾಸ್ತಿ ಆಗುತ್ತೆ. ಹೊಯ್ಸಳರದು ಮತ್ತು ಚಾಲುಕ್ಯರದು ಬಿಟ್ಟರೆ ಸಿಕ್ಕಾಪಟ್ಟೆ ಆಗುತ್ತೆ.
ಪ್ರಿಯ ವೀಕ್ಷಕರೇ, ನಾವು ತೋರಿಸುತ್ತಿರುವ ಇತಿಹಾಸದ ಕಥೆಗಳು, ಕನ್ನಡದ ಕಲೆ, ಸಾಹಿತ್ಯ, ಸಂಸ್ಕೃತಿ, ಜನಜೀವನ, ಇತಿಹಾಸ ಸೃಷ್ಟಿಸಿದ ಜನಸಾಮಾನ್ಯರ ಅಸಾಮಾನ್ಯ ಕಥೆಗಳು ನಿಮಗೆ ಇಷ್ಟ ಆಗಿದ್ಯಾ? ಹಾಗಿದ್ರೆ ವಿಡಿಯೋ ನೋಡಿ ಸುಮ್ಮನಾಗ್ಬೇಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ನಮ್ಮೊಂದಿಗೆ ಜೊತೆಯಾಗಿ. ಇದು ನೀವೇ ಬೆಳೆಸಿದ ನಿಮ್ಮ ನೆಚ್ಚಿನ Digital Maadhyama ಇನ್ಮುಂದೆ ನಿಮಗಾಗಿ ಇನ್ನಷ್ಟು ವಿನೂತನ ಶೈಲಿಯಲ್ಲಿ ಬರಲಿದೆ. ನೈತಿಕ ಬೆಂಬಲದ ಜೊತೆಗೆ ಆರ್ಥಿಕ ಬೆಂಬಲ ನೀಡಿ. ನಿಮ್ಮ ಬೆಂಬಲವೇ ನಮಗೆ ಪ್ರೇರಣೆ, ಸ್ಫೂರ್ತಿ ಕೂಡ. ನಿಮ್ಮ ಬೆಂಬಲದೊಂದಿಗೆ ನಮ್ಮ ಪಯಣ ಮುಂದುವರಿಯುತ್ತಿದೆ. ಸಾಮಾಜಿಕ ಬದಲಾವಣೆಗೆ ಜೊತೆಯಾಗಿ ನಮ್ಮ ಮುಂದಿನ ಪೀಳಿಗೆಗೆ ಕರ್ನಾಟಕದ ಇತಿಹಾಸ ಉಳಿಸೋಣ.